ರುದ್ರ ಬಪ್ಪರೇ ರುದ್ರ. ಹರಹ ಓಂ ನಮಃ ಶಿವಾಯ. ಹರಶಂಭೋ ಶಿವಶಂಭೋ ನಮಃ ಶಿವಾಯ. ಹರಶಂಭೋ ಶಿವಶಂಭೋ ನಮಃ ಶಿವಾಯ. ರಾಜಾಧಿರಾಜ ಶ್ರೀಮನ್ ಮಹಾರಾಜ ಶೌರ್ಯ ಪ್ರತಾಪ ಸಿಂಹ ಅಖಿಲಾಂಡ ಬ್ರಹ್ಮಾಂಡ ನಾಯಕ ಶಿಖಾ ಶಿರೋಮಣಿಯಾಗಿ ಶಿವನ ಪಾರ್ವತಿಯರ ವರಪುತ್ರನಾಗಿ ನಮ್ಮಯ ಗಂಡುಗಲಿ ವೀರಭದ್ರ ನಿಡಗಲ್ಲು ಮಹಾರುದ್ರ ಇಂದು ವಿಜಯ ಮಹೋತ್ಸವ ನಿಡಗಲ್ಲುತ್ಸವದ ಅಂಗವಾಗಿ ಎಲ್ಲ ಶಿವಶರಣರು, ಶಿವ ಬಾಂಧವರು, ಆತ್ಮೀಯ ಸರ್ವ ಸುಮಂಗಲಿಯರು ನಿಡಗಲ್ಲು ಉತ್ಸವದ ಅಂಗವಾಗಿ ವರಗುರು ವೀರಭದ್ರನೊಂದಿಗೆ ನಮಿಸುತ್ತಾ ವಾಲ್ಮೀಕಿ ಮಹರ್ಷಿಗಳ ತಪೋವನ ಪುಣ್ಯಭೂಮಿ ನಿಡಗಲ್ಲು ಸುಕ್ಷೇತ್ರ. ಇಂತಹ ಸುಕ್ಷೇತ್ರದಲ್ಲಿ ನಮ್ಮ ಗಂಡುಗಲಿ ವೀರಭದ್ರನು ನೆಲೆಸಿದಂತಹ ಭೂಮಿ, ಪುಣ್ಯಭೂಮಿ, ಪುಣ್ಯನಾಡು, ಕಲ್ಪತರ ನಾಡು, ಕನ್ನಡ ನಾಡು, ಯಾವ ಸುವರ್ಣ ಕರ್ನಾಟಕದ ನಮ್ಮಯ ನಿಡಗಲ್ಲು ಮಹಾಗ್ರಾಮದ ಯಾವ ಪುಣ್ಯ ಭೂಮಿಯಲ್ಲಿ ಹುಟ್ಟಿದ ನಾವು ನೀವೆಲ್ಲರೂ ಕನ್ನಡ ತಾಯಿಯ ಮಕ್ಕಳು. ನಮ್ಮ ತನು ಕನ್ನಡ, ನಮ್ಮ ನುಡಿ ಕನ್ನಡ, ನಮ್ಮ ಮನ ಕನ್ನಡ. ಯಾವ ನಮ್ಮ ನಿಡಗಲ್ಲುತ್ಸವದಲ್ಲಿ ಯಾವ ಸದ್ಭಕ್ತರಾಗಿ ಶಿವಶರಣರಾಗಿ ಆಗಮಿಸಿರುವಂತಹ ಎಲ್ಲ ಕಲಾವಿದರು ನಿಡಗಲ್ಲುತ್ಸವದಲ್ಲಿ ನಾಸಿಕ್ ಡೋಲ್ ಮನೋರಾಜ್ ತಂಡದವರಿಂದ, ನಮ್ಮ ಬಲರಾಮನವರ ತಂಡದಿಂದ ಗೊಂಬೆ ಕುಣಿತ, ಹುಲಿವೇಷ, ನಂದಿಧ್ವಜ, ನಾಗಾಭರಣ, ಪೀತಾಂಬರವನ್ನಿಟ್ಟು ನಿಡಗಲ್ಲುತ್ಸವದ ಅಂಗವಾಗಿ ಆಗಮಿಸಿರುವಂತಹ ವರಗುರು ವೀರಭದ್ರ ಹುಟ್ಟಿದಾಗಲೇ ಹೂವಿನಾಗಾಸೆ, ಮಂಜುಳಾಗಾಸೆ, ಬ್ರಹ್ಮಗಾಸೆ ಅಂತಟ್ಟು ಕೊಲಲೋ ಎಂದು ಚೈಂಕರಿಸುತ್ತಾ ಹೊರಹೊಮ್ಮಿರುವಂತಹ ವರಗುರು ವೀರಭದ್ರ ಬಲ್ಲರ ಬಲ್ಲ ಬಲ್ಲ ಬಲ್ಲರ ಬಲ್ಲ ಬಲ್ಲ ಬಲ್ಲರ ಬಲ್ಲ ಬಲ್ಲ ರುದ್ರ ಬಲ್ ಬಲ್ಲರ ಬಲ್ ಬಲ್ಲರ ಬಲ್ ಬಲ್ಲರ ದೇವ ಬಲರೇ ಬಲರೇ ಬಾಲ್ಬರೆ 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 ಬಲರೆ ಎಂತನುವ ಕೂಗಿಗೆ ವರಗುರು ವೀರಭದ್ರನು ಸಮಸ್ತ ಬಂಧುಗಳಿಗೆ ಸಕಲಾಭಿವೃದ್ಧಿ ಕೊಟ್ಟು ಅಷ್ಟೈಶ್ವರ್ಯ ಆರೋಗ್ಯ ಭಾಗ್ಯವನ್ನು ನೀಡಿ ಸದಾಕಾಲವು ಕಾಯುವಂತಹ ಗಂಡುಗಲಿ ವೀರಭದ್ರನ ಒಪ್ಪರ.